ಬನ್ನಿ ಸ್ನೇಹಿತರೆ, ಇಲ್ಲಿ ನೋಡಿ ಹೊಲ ಕುಯ್ಯೋದಂತೆ. ಇಲ್ಲಿ ನೋಡಿ ಎಷ್ಟ್ ತರ ಇದೆ ಮಿಷಿನ್ಗಳು. ಇಲ್ಲಿ ನೋಡಿ, ಇಲ್ಲಿ ನೋಡಿ ಯಾವ್ಯಾವ ತರ ಇದೆ. ಬನ್ನಿ, ಆದ್ರೆ ಇದ್ರದ್ದು ಮಾಹಿತಿ ತಿಳಿಸ್ಕೊಡೋಣ. ಸರ್ ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ಕಾರ, ರಾಮಕೃಷ್ಣೇಗೌಡ.
ಸರ್ ಹೇಳಿ ಸರ್, ಇದ್ರದ್ದು ಏನೇನು, ಇದರಿಂದ ಉಪಯೋಗ ಏನೇನಿದೆ ರೈತರಿಗೆ?
ಸರ್ ಇದು ಬಂದ್ಬಿಟ್ಟು ರೀಪರು.
ಓಕೆ,
ರೀಪರ್ ಅಂದ್ರೆ ಭತ್ತ, ರಾಗಿ, ಸೋಯಾಬೀನ್ ಎಲ್ಲ ಕಟ್ ಮಾಡ್ಬೋದು.
ಹಾ ಕಟ್ ಮಾಡ್ಕೋಬಹುದು.
ಇದು ರೇಟ್ ಬಂದ್ಬಿಟ್ಟು ಒಂದ್ ಲಕ್ಷದ ಇಪ್ಪತ್ತೆಂಟು ಸಾವಿರ ರೂಪಾಯಿ.
ಓಕೆ, ಪೆಟ್ರೋಲ್ ಒನ್ ಅವರ್ಗೆ ಎಷ್ಟು ಕುಡಿಯುತ್ತೆ ಸರ್ ಇದು?
ಸರ್ ನಾವು ಒನ್ ಅವರ್ಗೆ ಒಂದ್ ಲೀಟರ್ ಕೊಡ್ತೀವಿ.
ಓಕೆ
ಇವಾಗ ಫಾರ್ಮರ್ ಹೇಳ್ತಾರೆ ಒಂದು ಎರಡು ಅವರ್ ಎರಡು ಅವರ್ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಓಕೆ ಓಕೆ ಮತ್ತೆ ಸರ್ ಏನಾದರೂ ಸಬ್ಸಿಡಿ ಏನಾದರೂ ಸಿಗುತ್ತೆ ಸರ್?
ಸರ್ ಸಬ್ಸಿಡಿ ಇದೆ ಇದೆ ಎಸ್ ಸಿ ಎಸ್ ಟಿಗೆ ಟೆನ್ ಪರ್ಸೆಂಟು, ಜನರಿಗೆ ಫಿಫ್ಟಿ ಪರ್ಸೆಂಟ್ ಇದೆ.
ಓಕೆ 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 ಸರ್, ಹಂಗೆ ನಂಬರ್ ಹೇಳ್ಬಿಡಿ ಸರ್ ನಿಮ್ದು ಇದ್ರದ್ದು.
Nine six eight six one nine four seven two five.
Okay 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 ಇದ್ರ ಬಗ್ಗೆ ಸರ್, ಇದು ಪಕ್ಕದಲ್ಲೇ ಐತಲ್ಲ ಇದ್ರ
ಸರ್ ಇದು ಕಲ್ಟಿವೇಟರು.
ಕಲ್ಟಿವೇಟರಾ?
ಕಲ್ಟಿವೇಟರು ಇದು ಬಂದ್ಬಿಟ್ಟು ಫೈವ್ ಎಚ್ ಪಿ.
ಹಾ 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 ಹಾ
ಇದು ಬಂದ್ಬಿಟ್ಟು ನಿಮಗೆ ರೋಡ್ ರೋಡ್ ಹೋಗೋದಕ್ಕೆ ವೀಲ್ ಬರುತ್ತೆ.
ಓಕೆ
ನೀವು ಕಲ್ಟಿವೇಶನ್ ಮಾಡಬೇಕಾದ್ರೆ ವೀಲ್ ತೆಗೆದು ಕಲ್ಟಿವೇಶನ್ ಮಾಡಬೇಕು.
ಓಕೆ
ಇಲ್ಲ ನಿಮಗೆ ಬ್ಯಾಕ್ ರೋಟರಿನೂ ಬರುತ್ತೆ ಇದಕ್ಕೆ.
ಓಕೆ
ಇದು ರೋಡಲ್ಲಿ ಹೋಗೋದಕ್ಕೆ ಮಾತ್ರ ಇದು ವೀಲ್ ಬರುತ್ತೆ. ಕಲ್ಟಿವೇಶನ್ ಇದು ಅಟ್ಯಾಚ್ಮೆಂಟ್ ಮಾಡ್ಕೋಬಹುದು.
ವೀಲ್ ಬರುತ್ತೆ. ಓಕೆ, ಇದ್ರದ್ದು ಸರ್ ಪ್ರೈಸು?
ಇದು ಸರ್ ಒಂದ್ ಲಕ್ಷ.
ಒಂದ್ ಲಕ್ಷನಾ ಸರ್? ಇದು ಹಂಗೆ?
ಇದು ಬಂದ್ಬಿಟ್ಟು nine H P eight H P ಬರುತ್ತೆ.
ಓಕೆ, ತೊಂಬತ್ತೈದು ಸಾವಿರ.
ಇದು ಬಂದ್ಬಿಟ್ಟು ತೊಂಬತ್ತೈದು ಸಾವಿರ ರೂಪಾಯಿ.
ಇದ್ರಲ್ಲಿ ಏನೇನ್ ಮಾಡ್ಬೋದು ಸರ್?
ತೊಂಬತ್ತೈದು ಸಾವಿರ. ಇದು ಓನ್ಲಿ ಕಲ್ಟಿವೇಶನ್ ಹಾಕ್ಬೋದು ಸರ್. ಬೇಕಾದ್ರೆ ಅವರು ಹಿಂದ್ಗಡೆ ಟ್ರಾಲಿ ಬೇಕಾದ್ರೆ ಅಡ್ಜಸ್ಟ್ ಮಾಡ್ಕೊಂಡು ಹೊಡಿತಾ ಇದ್ದಾರೆ ಫಾರ್ಮರು, ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು ಇದಕ್ಕೆ.
Cultivation ಮಾತ್ರನೇ. ಓಕೆ, ಇದನ್ನ ಮಾಡ್ಕೋಬಹುದು.
ಹೌದು, ಸಿಂಗಲ್ ಫ್ಲೋ ಹಾಕೋಬಹುದು, ಲೆವೆಲರ್ ಹಾಕೋಬಹುದು, ವಾಟರ್ ಪಂಪ್ ಫಿಟ್ ಮಾಡ್ಕೋಬಹುದು.
ಓಕೆ ಓಕೆ ಸರ್, ಹಂಗೆ ಇದು
ಸ್ಪೇರ್ ಸರ್ ಇದನ್ನು ಸೇಮ್ ಇದೆ ಸರ್, ಸೇಮ್ ಇದನ್ನು.
ಸೇಮಾ? ಓಕೆ,
ಇದಕ್ಕೆ ಬಂದು ಬ್ಯಾಕ್ ರೋಟರಿನೂ ಹಾಕೋಬಹುದು ಇದು.
ಹಾ ಹಾ
ಇದಕ್ಕೆ ಫ್ರಂಟ್ ರೋಡನ್ನು ಬರುತ್ತೆ, ಬ್ಯಾಕ್ ರೋಟರಿನೂ ಬರುತ್ತೆ ಇದು.
ಓಕೆ ಓಕೆ okay
ಇದು ಬಂದು ಒಂದ್ ಲಕ್ಷ ಅಪ್ರೂವ್ಡ್ ಇದೆ. ಐವತ್ತು ಸಾವಿರ ರೂಪಾಯಿ farmer share. S C S T ten ten thousand
okay sir, ಇದ್ರಲ್ಲಿ ಏನಾದರೂ ಮಾಡಲ್ ವೇರಿಯೇಷನ್ ಇದೆಯಾ?
ಸರ್. ಇದು ಮಾಡಲ್ ಬಂದು ಇದು ಇದು ಮಾಡಲ್ ಸಪ್ರೇಟು.
ಓಕೆ
ಮಾಡಲ್ ಬಂದು ನಮ್ದು ಟೋಟಲ್ ಏಳು ಎಂಟು ಮಾಡಲ್ ಇದೆ ಇದರಲ್ಲಿ. ಇದು ಟೂ ಫಿಫ್ಟಿ ಸಿಕ್ಸ್ ಡಿ.
ಓಕೆ, ಎರಡು ಮೂರು ಮಾಡಲ್ ಇದೆಯಾ?
ಹೌದು,
ಹಂಗೇನೆ ಪ್ರೈಸ್ನು ವೇರಿಯೇಷನ್ ಆಗುತ್ತಾ?
ಹಾಂ, ಪ್ರೈಸ್ ವೇರಿಯೇಷನ್ ಆಗುತ್ತೆ ನೋಡಿ.
ಓಕೆ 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 ಓಕೆ
ಇದು ತ್ರೀ ಫಿಫ್ಟಿ ಡಿ ಅಂತ ಹೇಳ್ತೀವಿ. ಇದರಲ್ಲಿ ಮೋಜಿಂಗು ಮಾಡ್ಕೋಬಹುದು, ಕಲ್ಟಿವೇಶನ್ ಆಗುತ್ತೆ. ಇದೂ ಟೂ ಫಿಫ್ಟಿ ಸಿಕ್ಸ್, ಇದನ್ನು ಸೇಮ್.
ಓಕೆ
ಇದು ಬಂದ್ಬಿಟ್ಟು ಬ್ಯಾಕ್ ರೋಟ್ರಿ ಬರುತ್ತೆ, ಫ್ರಂಟ್ ರೋಟ್ರಿ ಬರುತ್ತೆ. ಇದು back rotary ಬರುತ್ತೆ
ಓಕೆ okay ಓಕೆ ಸರ್, ಇದು
ಸರ್. ಇದು ಸೇಮ್ ಬ್ಯಾಕ್ ರೋಟ್ರಿ ಬರುತ್ತೆ. ಎಚ್ ಪಿ ಕಮ್ಮಿ ಇದೆ ಇದು, ಎಚ್ ಪಿ ಕಮ್ಮಿ ಇದೆ, ಪ್ರೈಸ್ ಕಮ್ಮಿ ಇದೆ.
ಓಕೆ, ಎಚ್ ಪಿ ಕಡಿಮೆ ಇರುತ್ತೆ, ಹಂಗಾರೆ ಪ್ರೈಸ್ನು ಕಡಿಮೆ ಆಗುತ್ತೆ. ಓಕೆ ಓಕೆ, ಇದಕ್ಕೆ ಸರ್?
ಸಬ್ಸಿಡಿ ಅಪ್ರೂವ್ಡ್ ಇಲ್ಲ. ಇದನ್ನು ಬ್ಯಾಕ್ ರೋಟ್ರಿ ಬರಲ್ಲ. ಇದು ರೋಡಲ್ಲಿ ಹೋಗೋದಕ್ಕೆ ಮಾತ್ರ ವೀಲು.
ಹಾಂ, ವೀಲು. ಓಕೆ ಓಕೆ
ಇದು ವೀಲ್ ತೆಗೆದ್ಬಿಟ್ಟು ಜಮೀನಲ್ಲಿ ಕಲ್ಟಿವೇಶನ್ಗೆ ಹಾಕಬೇಕಾಗುತ್ತೆ.
ಓಕೆ ಸರ್, ಒಳ್ಳೆ ಮಾಹಿತಿ ಕೊಟ್ಟಿರೋ ಧನ್ಯವಾದಗಳು ಸರ್ ನಿಮಗೆ.
Thank you.
ನಮಸ್ಕಾರ ಸರ್.
ನಮಸ್ತೆ ಸರ್, ದಿವಾಕರ್ ಅಂತ.
ಸರ್ ನಿಮ್ಮ ಹೆಸರು? ಸರ್ ಹೇಳಿ ಸರ್, ಇದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ.
ಇದು ಚಿಪ್ಪರ್ ಅಂತೀವಿ ನಾವು.
ಓಕೆ,
ಇದು ಪೆಟ್ರೋಲ್ ಆಪರೇಟೆಡ್ ಇಂಜಿನ್ ಫಿಟ್ ಆಗಿದೆ, ಐದು ಎಚ್ ಪಿದು.
ಹಾಂ ಹಾಂ
ಇದ್ರಲ್ಲಿ ಎರಡು ಮಾಡಲ್ ಬರುತ್ತೆ, ಒಂದು ಏಳು ಎಚ್ ಪಿದು ಬರುತ್ತೆ, ಐದು ಎಚ್ ಪಿದು ಬರುತ್ತೆ.
ಓಕೆ
ಇದ್ರಲ್ಲಿ ಏನಾಗುತ್ತೆ ಅಂದ್ರೆ ತೆಂಗಿನ ಗರಿ, ಪೂರ್ತಿ ಗರಿ ಇದ್ರಲ್ಲಿ ಹಾಕಿದ್ರೆ ಅದು cut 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 piece piece ಮಾಡಿ ಹಾಕುತ್ತೆ.
ಓಕೆ
ಈಗ ತೆಂಗಿನ ತೋಟದಲ್ಲೆಲ್ಲ ಗರಿಗಳೆಲ್ಲ ಬಿದ್ದಿರುತ್ತೆ, ತೆಂಗಿನ ಗರಿ ಅಥವಾ ಅಡಿಕೆ ಗರಿಗಳು, ಅದು ವೇಸ್ಟ್ ಆಗಿ ಅದನ್ನ ಗೊಬ್ಬರ ಮಾಡೋದಕ್ಕೋಸ್ಕರ ಕಟ್ಟಿಂಗ್ ಮಾಡಕ್ಕೆ ಅಂತ ಇದನ್ನ ಹಾಕ್ತಾರೆ.
ಓಕೆ ಓಕೆ.
ಹುಲ್ಲು ಅಂದ್ರೆ ಅದು ಮತ್ತೆ ಹುಲ್ಲು ಬೇರೆದಾಗ್ಬಿಡುತ್ತೆ. ಇದು ಬರೀ ಕ- ಗರಿಗಳು ಕಟ್ ಮಾಡೋದಕ್ಕೆ ಯೂಸ್ ಆಗುತ್ತೆ.
ಹಾ, ಗರಿಗಳು ಮಾತ್ರನಾ ಇದು?
ಗರಿಗಳಿಗೆ ಗರಿಗಳಿಗೆ
ಆ, ಇದು ಎಡಮಟ್ಟೆ ಆ ಥರದ್ದೇನೋ ದೊಡ್ಡ ಎಡಮಟ್ಟೆ ಫುಲ್ ಗರಿನಾ?
ಅದೇ ಎರೆ ಮಟ್ಟೆ ಅದೇನಂತೀರಾ, ಫುಲ್ ಗರಿ. ಹಾ, ಆ ಸೈಡಿಗೆ ಬರ್ತಲ್ಲ ಅದರಿಂದ ಮತ್ತೆ ಅದೆಲ್ಲ ಪೂರ್ತಿ ಕಟ್ ಮಾಡುತ್ತೆ.
ಮೊಟ್ಟೆ ಮೊಟ್ಟೆ ಅದನ್ನೇ ಹೇಳ್ ಮೊಟ್ಟೆ ಅಂತೀವಿ ನಮ್ಮ ಕಡೆ.
ಎರಡು ಇಂಚು ಒಂದ್ ಇಂಚು ಸೈಜಲ್ಲಿ ಕಟ್ ಮಾಡಿ ಬಿಸಾಕತ್ತೆ. ಅದು ಗೊಬ್ಬರ ಗಿಬ್ರ ಹಾಕಿ ಯೂಸ್ ಆಗುತ್ತೆ.
ಓಕೆ
ಹಾ, ಗೊಬ್ಬರಕ್ಕೆ ಯೂಸ್ ಆಗುತ್ತೆ.
ಓಕೆ. ಮತ್ತೆ ಇದ್ರದ್ದು ಸರ್ ಪ್ರೈಸ್ ಏನು ಹೇಳಿ ಸರ್?
ಸರ್, ಇದ್ರಲ್ಲಿ ಅದೇ ನಾನು ಹೇಳ್ದಂಗೆ ಐದು ಎಚ್ ಪಿ ಬರುತ್ತೆ, ಏಳು ಎಚ್ ಪಿ ಬರುತ್ತೆ.
ಓಕೆ
ಸೊ ನಿಮಗೆ ಅರೌಂಡ್ ಸಿಕ್ಸ್ಟಿ ತೌಸಂಡ್ ಬರುತ್ತೆ.
ಓಕೆ.
ಹಾ
ಅಲ್ಲ, ಇದು ಸಬ್ಸಿಡಿ ಏನಾರು ಸಿಗುತ್ತೆ ಸರ್?
ಸರ್, ಇಲ್ಲಿ ನಮ್ಮಲ್ಲಿ ಎಲ್ಲಾ ಮಾಡೆಲ್ಗೆ ಸಬ್ಸಿಡಿ ಇಲ್ಲ.
ಓಕೆ
ಸಪೋಸ್ ಇದೇ ಪರ್ಟಿಕ್ಯುಲರ್ ಮಾಡೆಲ್ ಅಂದ್ರೆ ಇದಕ್ಕೆ ಸಬ್ಸಿಡಿ ಇಲ್ಲ. ಬಟ್ ಟಿಲ್ಲರ್ಸ್ಗಳಿದಾವೆ, ವಾಟರ್ ಪಂಪ್ಸ್ ಇದೆ, ಸ್ಪ್ರೇಯರ್ಸ್ ಇದೆ, ಇಂಜಿನ್ಸ್ ಇದೆ, ಅದಕ್ಕೆಲ್ಲ ಸಬ್ಸಿಡಿ ಇದೆ.
ಓಕೆ. ಹಾಂ ಹಾಂ
ಬಟ್ ಈ ಪರ್ಟಿಕ್ಯುಲರ್ ಇದೇ ಕೇಳ್ತೀರಂದ್ರೆ ಇದಕ್ಕೆ ಏನು ಸಬ್ಸಿಡಿ ಸದ್ಯಕ್ಕಿಲ್ಲ.
ಸಬ್ಸಿಡಿ ಇದೆ. ಓಕೆ ಸರ್.
ನೆಕ್ಸ್ಟ್ ಫ್ಯೂಚರ್ ಅಲ್ಲಿ ಬರುತ್ತೆ.
ಹಾಂ, ಓಕೆ. ಇದು ಇನ್ನೊಂದ್ಸಲ ಹೇಳ್ಬಿಡಿ ಸರ್ Price ಎಷ್ಟು ಅಂತ.
ಯಾಕಂದ್ರೆ ಇದು ರೀಸೆಂಟ್ ಆಗಿ ಲಾಂಚ್ ಮಾಡಿರೋ product. Sir, sixty thousand around ಬರುತ್ತೆ ನಿಮಗೆ ಇದು price.
Okay sir, thank you sir, ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ.
ಹ್ಮ್ Fine.
Thank you.